ನಮಸ್ಕಾರ, ನನ್ನ ಹೆಸರು ಕುಲ್ದೀಪ್, GramaBazaar ವತಿಯಿಂದ. ಇವತ್ತು ನಾವು ಕಕ್ಕರಗೋಳ ಗ್ರಾಮ, ಕಾರಟಗಿ ತಾಲೂಕು, ಕೊಪ್ಪಳ ಜಿಲ್ಲೆಯಲ್ಲಿ ಇದ್ದೀವಿ. ಇವತ್ತು ನಮ್ಮೊಟ್ಟಿಗೆ ವೆಂಕಟೇಶ್ವರ ಅವರು ಇದ್ದಾರೆ. ಅಂದರೆ ನಾವು ಪ್ರೀತಿಯಿಂದ ವೆಂಕಟೇಶ್ವರ ಅವರು ಅಂತ ಹೇಳ್ತೀವಿ. ಸೊ ಇವರು ಇಲ್ಲಿ 80 ಎಕರೆಯಲ್ಲಿ ನೈಸರ್ಗಿಕ ಅಂದರೆ ಸಹಜ ಪದ್ಧತಿಯಲ್ಲಿ ವ್ಯವಸಾಯ ಮಾಡಿದ್ದಾರೆ. ನಮ್ಮ ಈ ಪ್ರಾಂತದಲ್ಲಿ ಇದೇ ಮೊದಲ ಬಾರಿಗೆ ಈ ಸೇಂದ್ರಿಯ ಪದ್ಧತಿಯಲ್ಲಿ 80 ಎಕರೆಯಲ್ಲಿ ಇವರು ಕಬ್ಬನ್ನ ಬೆಳೆಸಿದ್ದಾರೆ, ಹಾಗೆಯೇ ಪ್ಯಾಡಿ ಹಾಕಿದ್ದಾರೆ. ಸೊ ಬೆಲ್ಲ ಇಲ್ಲೇ ತಯಾರಿ ಮಾಡ್ತಾರೆ. ಸೊ ಅದ್ರ ಬಗ್ಗೆ ನಾವು ಮಾಹಿತಿ ತಿಳ್ಕೊಳ್ಳೋಣ. ಹೇಗೆ ಮಾಡಿದ್ರು, ಹೇಗೆ ಇವ್ರಿಗೆ ಪ್ರೇರೇಪಣೆ ಬಂತು, ಹೇಗೆ ಇವರು ಮಾಡಿದ್ರು, ಅಂದರೆ ಯಾವ ಆ ಯೋಚನೆ ಹೇಗೆ ಬಂತು, ಇವ್ರ ಥರನೇ ನಮ್ಮ ರೈತ ಬಾಂಧವರಿಗೆ ಇವ್ರ ಥರನೇ ಮಾದರಿ ಆಗಬೇಕು ಅಂತ ನಾವು ಅಂದ್ಕೊಳ್ತೀವಿ. ಅದಕ್ಕೂ ಮುಂಚೆ GramaBazaar ಬಗ್ಗೆ ಒಂದು ಚಿಕ್ಕ ಒಂದು ಪರಿಚಯ ಕೊಡೋಕ್ಕೆ ನಾನು ಬಯಸ್ತೀನಿ ವೀಕ್ಷಕರೇ. GramaBazaar ಅಂದರೆ ಸುಮಾರು ಒಂದು 15 ವರ್ಷದಿಂದ ಈ ನೈಸರ್ಗಿಕ ವ್ಯವಸಾಯ ಯಾರ್ಯಾರು ಮಾಡ್ತಾರೋ, ನೈಸರ್ಗಿಕ ವ್ಯವಸಾಯದ ಬಗ್ಗೆ ಜಾಗೃತಿ ಮೂಡಿಸೋ ಕಾರ್ಯಕ್ರಮದಲ್ಲಿದೆ. ಆ GramaBazaar ಅನ್ನೋದು ಚಿಗುರಿ ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಅದ್ರ ಹಿಂದೆ ಒಂದು ದೊಡ್ಡ ತಂಡನೇ ಇದೆ. GramaBazaar ಸಂಸ್ಥಾಪಕರಾದ ಶ್ರೀಯುತ ಜಾಗರ್ಲಮುಡಿ ದುರ್ಗಾಪ್ರಸಾದ್ ಸರ್ ಅಂತ ಹೇಳಿ, ಅವ್ರ ಜೊತೆ ವಿನೋದ್ ಕುಮಾರ್ ಅವರು, ಭರತ್ ಅವರು, ಆಮೇಲೆ ನಾನು, ವಾಸು ಅವರು, ಸುಮಾರು ಜನ, ಹೀಗೆ ಒಂದು 50 ಜನ ತಂಡ ಇದೆ. ಮೇನ್ ಉದ್ದೇಶ ಏನು ಅಂತ ಹೇಳಿದ್ರೆ GramaBazaarದು ಈ ಒಂದು ಈ ಚಿಕ್ಕ ಚಿಕ್ಕ ಗ್ರಾಮಗಳಲ್ಲಿ, ವಿಲೇಜ್ಗಳಲ್ಲಿ, ರೂರಲ್ ಪ್ರಾಂತ್ಯಗಳಲ್ಲಿ ಮೈಕ್ರೋ ಎಂಟರ್ಪ್ರಿನರ್ಸ್ನ ಕ್ರಿಯೇಟ್ ಮಾಡಬೇಕು ಅಂತ ಹೇಳಿ. ಸೊ ಈಗಾಗಲೇ ತೆಲಂಗಾಣ, ಆಂಧ್ರ ರಾಜ್ಯಗಳಲ್ಲಿ, ಗುಜರಾತಲ್ಲಿ, ಕೇರಳದಲ್ಲಿ ಸುಮಾರಷ್ಟು ಕಡೆ ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ತಾ ಮೂಡಿಸ್ತಾ ಇವತ್ತು ಮೊಟ್ಟ ಮೊದಲ ಬಾರಿಗೆ ನಮ್ಮ ಕರ್ನಾಟಕದಲ್ಲಿ ಗಂಗಾವತಿ ಸುತ್ತಮುತ್ತಲು ನಾವಿದ್ದೀವಿ. ಸೊ ನಮ್ಮೊಟ್ಟಿಗೆ ವೆಂಕಟೇಶ್ವರ ಅವರಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ಕಾರ ನಮಸ್ಕಾರ
ಸರ್, ನಿಮ್ಮ ಮತ್ತು ನಿಮ್ಮ ಒಂದು ವ್ಯವಸಾಯದ ಬಗ್ಗೆ, ಈ ನೈಸರ್ಗಿಕ ನಿಮ್ಮ ಯೋಚನೆಗಳ ಬಗ್ಗೆ ನಮಗೆ ಚೂರು ತಿಳಿಸ್ಕೊಡ್ತೀರಾ, ನಮಗೂ ನಮ್ಮ ವೀಕ್ಷಕರು ತಿಳಿಸ್ಕೊಡ್ತೀರಾ ದಯವಿಟ್ಟು?
ನಮಸ್ಕಾರ GramaBazaar ಅವರಿಗೆ, ಸಿಬ್ಬಂದಿಗೆ. ನನ್ನ ಹೆಸರು ಚಿಟ್ಟೂರಿ ವೆಂಕಟೇಶ್ವರರಾವ್. ನಮ್ಮದು ಅಯೋಧ್ಯೆ ಗ್ರಾಮ. ನಾನು ಓದಿರೋದು ಇಂಜಿನಿಯರಿಂಗ್ ಬಿ ಮೆಕ್ಯಾನಿಕಲು. ಆಮೇಲೆ ಕನ್ಸ್ಟ್ರಕ್ಷನು, ಕಾಂಟ್ರಾಕ್ಟ್ರು ಎಲ್ಲ ಮಾಡಿ ಕರ್ನಾಟಕದ ಎಲ್ಲ ಪ್ರದೇಶಗಳು ತಿರುಗಾಡಿ ಹೈದರಾಬಾದ್ನಲ್ಲಿ ಕನ್ಸ್ಟ್ರಕ್ಷನಲ್ಲಿ ಸೆಟ್ಲಾಗಿ ನಮ್ಮ ತಾತ ಮುತ್ತಾತನವರು ಆಕಳ, ಭೂಮಿ ಎಲ್ಲ ಇಷ್ಟದಿಂದ ನಾನು ಮತ್ತೆ ವಾಪಸ್ಸಾಗಿ ಗಂಗಾವತಿ ಬಂದು ಕಕ್ಕರೊಳ ಗ್ರಾಮದಲ್ಲಿ ಒಂದು 80 ಎಕರೆ ಭೂಮಿ ತೊಗೊಂಡು 50 ಆಕಳ ತಗೊಂಡು ನೈಸರ್ಗಿಕ ಕೃಷಿ ಮಾಡಬೇಕು ಅಂತೇಳಿ ಸ್ಟಾರ್ಟ್ ಮಾಡಿದ್ವಿ. ಈಗ 8 ವರ್ಷಗಳಿಂದ ಈ 80 ಎಕರೆಗಳಿಗೆ ಆರ್ಗಾನಿಕ್ ಸರ್ಟಿಫಿಕೇಟ್ ಇದೆ. ಬೆಲ್ಲ, ಅಕ್ಕಿ ಎಲ್ಲ ಕೂಡ ಕೆಮಿಕಲ್ ಟೆಸ್ಟ್ ಕೂಡ ಆಗಿದೆ. ಅದರಲ್ಲಿ 0% ಕೆಮಿಕಲ್ ಇದೆ ಅಂತೇಳಿ, ಪ್ರಿಸಿಪಿಟೇಟ್ಸ್ ಅಂತೇಳಿ ಅವರು ರಿಸಲ್ಟೂ ಬಂದಿದೆ. ನಮ್ಮಲ್ಲಿ 40 ಎಕರೆ ಕಬ್ಬಿದೆ. ಕಬ್ಬಿನಲ್ಲಿ ನಾವೇ ಬೆಲ್ಲ ಮಾಡ್ತೀವಿ. ಬೆಲ್ಲದ ಪೌಡ್ರು, ಬೆಲ್ಲದ ಗ್ರ್ಯಾನ್ಯೂಲ್ಸು, ಬೆಲ್ಲದ ಪಾಕ ಇವೆಲ್ಲ ನಾವೇ ಮಾಡ್ತೀವಿ. ಅಕ್ಕಿನೂ ಒಂದು 20 ಎಕರೆ ಅಕ್ಕಿ ಪ್ಲಾಂಟೇಶನ್ ಮಾಡ್ತೀವಿ. RNR 15048 ಅಂತೇಳಿ ನಮ್ಮ ತೆಲಂಗಾಣ ಪ್ರಭುತ್ವವರು ಇದು ಮಾಡಿದ್ದು. ಗ್ಲೈಸೋಮಿಕ್ಸ್ ಇಂಡೆಕ್ಸ್ ಕಡಿಮೆ ಇರ್ತದೆ ಇದರಲ್ಲಿ. ಇದರಲ್ಲಿ ಕೂಡ ಬ್ರೌನ್ ರೈಸ್ ಜಾಸ್ತಿ ನಾವು ಹಾಕಿಸಿ ಎಲ್ಲರಿಗೆ 25 kg 50 kg every monthly ನಾವು ಇಲ್ಲಿ ಟ್ರಾನ್ಸ್ಪೋರ್ಟ್ that one. ನಾವು ಅರಿಶಿನೂ ಬೆಳೆದೀವಿ. ಆಮೇಲೆ ಇಲ್ಲಿ ನುಗ್ಗಿ ತಪ್ಪಲ ಬೆಳೆದು ನುಗ್ಲಿ ತಪ್ಪಲದಿಂದ ಪೌಡ್ರ್ ಮಾಡ್ತೀವಿ. ಇಲ್ಲಿ ನುಗ್ಲಿ ತಪ್ಪ ಪೌಡ್ರ್ ಕೂಡ ನಾವು ಸಪ್ಲೈ ಮಾಡಿದ್ವಿ. ಈಗ ಡ್ಯೂ ಟು ಲೇಬರು ಇದು ಬಂದು ಪಾಮ್ ಆಯಿಲ್ಗೆ ಹೋಗ್ತಾಯಿದ್ದೀವಿ. ಈಗ ಇವರು GramaBazaarದವರು ನಮ್ಮ ಹೊಲಕ್ಕೆ ಇವತ್ತು ಭೇಟಿ ಮಾಡಿ ಅವರು ವೀಡ್ ಜಾಬ್ ಅಂತೇಳಿ ನ್ಯಾಚುರಲ್ ಆಗಿ ವೀಡ್ ಕಂಟ್ರೋಲ್ ಹೆಂಗೆ ಮಾಡಬೇಕು ಅಂತೇಳಿ ಅವರು ನಮಗೊಂದು ಪ್ರಾಡಕ್ಟ್ ಕೊಟ್ಟಿದ್ದಾರೆ. ಲಾಸ್ಟ್ ಇಯರ್ ಅದನ್ನು ನಾವು ಯೂಸ್ ಮಾಡಿದ್ದೀವಿ. ಇನ್ನು ಸ್ವಲ್ಪ ರಿಸಲ್ಟ್ ಪರವಾಗಿಲ್ಲ. ಈಗೇನು ಅವರು ಬಂದರೆ ನೋಡಿ ತೋರಿಸಿದ್ರೆ ಇನ್ನೂ ಹೆಚ್ಚು ರಿಸಲ್ಟ್ ಬರುತ್ತೆ ಅಂತೇಳಿ ನಾವು ಅವ್ರಿಗೆ ಹೇಳಿದರೆ ಅವರೇ ಬಂದು ಈಗ ಎಲ್ಲ ಡೆಮೋ ಮಾಡಿ ಹೋಗ್ತಿದ್ದಾರೆ ಈಗ ಅವರು.
ವೆಂಕಟೇಶ್ ಅವರೇ, ನೀವು ಹೇಳಿದ್ರಲ್ಲ, ನಾನು GramaBazaar ಕಡೆಯಿಂದ ವೀಡ್ ಜಾಬ್ ಅನ್ನೋ ಒಂದು ಪ್ರಾಡಕ್ಟ್ ತೊಗೊಂಡೆ, ಅದನ್ನು ನಮ್ಮ ಪ್ಯಾಡಿ ಫೀಲ್ಡಲ್ಲಿ ನಾನು ಅದನ್ನು ಬಳಸಿದೆ. ಸೊ ಅದರಿಂದ ಆ್ಯಕ್ಚುಲಿ ನಮ್ಮ ಈ ಪ್ರಾಡಕ್ಟ್ ಏನಿದೆಯಲ್ವ ಕಷಾಯ, ನೈಸರ್ಗಿಕ ಹರ್ಬಲ್ ಕಷಾಯ ಅದು ಅಂತ ಹೇಳ್ತೀವಿ.
ಹರ್ಬಲ್
ಸೊ ನೈಸರ್ಗಿಕವಾಗಿ ಅದನ್ನು ಒಂದು ಎಲೆಯಿಂದ ತಯಾರು ಮಾಡುವಂಥ ಕಷಾಯ ಅದು. ಸೊ ಇದರಲ್ಲಿ ಮೇನ್ಲಿ ಕಾನ್ಸಂಟ್ರೇಟ್ ಮಾಡೋದಂದರೆ ಇವಾಗ ಪ್ಯಾಡಿ ಬೆಳೆ ಬಂದಾಗ ಅದರಲ್ಲಿ ಇದು ಕಳೆ, ಆ ಕಳೆನ ತೆಗೆಯೋಕೆ ಎಷ್ಟು ಮಟ್ಟಿಗೆ ಆ ಒಂದು ನಾವು ಈ ಪ್ರಾಡಕ್ಟು ಉಪಯೋಗಕರ ಆಗಿದೆ ನಿಮಗೆ ಹೇಳ್ತೀರಾ?
ಎಕರೆಗೆ ನಮಗೆ ಬಂದು ಒಂದು ಸಲ ಇದು ಮಾಡಬೇಕಂದ್ರೆ 8 ರಿಂದ 10 ಜನ ಬರ್ತಾರೆ, ಲೇಬರ್ ಬರಬೇಕು. ಹಾಗೆ 3 ಸಲ ತೆಗಿಬೇಕು ಅಂದರೆ 24 ಮಂದಿ ತರಬೇಕು. 24 ಮಂದಿ ತೆಗೆದ್ರೆ ಇಲ್ಲಿ ನಾವು ಕೊಡ್ತಾರೋ ಕೂಲಿ 200 ರೂಪಾಯಿ ಅಂದರೆ ಒಬ್ಬರಿಗೆ.
ಒಬ್ಬರಿಗೆ.
ಹಾಗೆ ಎಕರೆಗೆ ಒಂದು 5,000 ಖರ್ಚಾಗುತ್ತೆ ಒಂದು ಸಲ ತೆಗಿಬೇಕಾದ್ರೆ. ಇವ್ರದ್ದು 3 ಲೀಟ್ರ್ ಯೂಸ್ ಮಾಡಿದ್ರೆ 3 6 1800 ರೂಪಾಯಿ ತಗೊಳ್ತಿದ್ದಾರೆ. ಈಗ ಇನ್ನೊಂದು 1800 ರೂಪಾಯಿ ಕಳೆ ತೆಗಿಬೋದು. ಇನ್ನೊಂದು 2,000 ರೂಪಾಯಿ ಪರ್ ಎಕರೆಗೆ ನಮಗೆ ಉಳಿತಾಯ ಆಗ್ಬೋದು. ಅದಲ್ಲದೆ ಲೇಬರು ಕರ್ಕೊಂಡು ಬಂದು ತೆಗ್ಸೋದು ದೊಡ್ಡ ಕಷ್ಟ, ಅದು ಈಸಿ ಆಗುತ್ತೆ ಮೇನ್ ಇಂಪಾರ್ಟೆಂಟ್.
ಅದೇ ದೊಡ್ಡ ಕೂಲಿ ಕೊಡೋದು ದೊಡ್ಡ ವಿಷಯ ಅಲ್ಲ, ಲೇಬರ್ ಕರ್ಕೊಂಡು ಬರೋದೇ ದೊಡ್ಡ ಒಂದು ತಲೆನೋವು, ತಲೆ ಬಿಸಿ ಕೆಲಸ.
ಅದು ಈಸಿ ಆಗುತ್ತೆ ಸ್ವಲ್ಪ, ಅದು ಕಡಿಮೆ ಮಾಡ್ತಂತೆ, ಅದು ಯೂಸ್ ಮಾಡ್ತಿದ್ವಿ ನಾವೀಗ.
ಹೌದು, ಎಕ್ಸಾಕ್ಟ್ಲಿ. ಸೊ ನಿಮಗೆ ಅದು ಬಳಸೋದ್ರಿಂದ ನಿಮಗೆ ಉಪಯೋಗ ಆಗಿದೆ ಅಂತ ನೀವು ಹೇಳ್ತೀರಿ. ತುಂಬ ಒಳ್ಳೆಯದು.
ಸ್ವಲ್ಪ ಮಟ್ಟಿಗೆ ಆಗಿದೆ. ಇನ್ನೂ ಈ ಸಲ ಅವರೇ ಬಂದು ಡೆಮೋ ಮಾಡಿ ಎಲ್ಲ ಹೆಂಗೆ ಯೂಸ್ ಮಾಡಬೇಕು ಮಾಡಿದ್ರೆ ನಿಮ್ಗೆ 100% ಯೂಸ್ ಆಗುತ್ತೆ ಅಂತೇಳಿ ಈ ಸಲನೂ ನಾವು ತರಿಸಿದ್ವಿ ಅವ್ರಿಗೆ.
ಹೌದು ಹೌದು. ನಮ್ಮ ಮುರಳಿ ಅವರು, ನಮ್ಮ ಶಾಸ್ತ್ರಜ್ಞರಾದ ಚಂದ್ರಶೇಖರ್ ಅವರು, ಅವರೆಲ್ಲ ಪರಿಶ್ರಮ ಹಾಕಿ ಅದನ್ನು ಎಷ್ಟೋ ವರ್ಷಗಳಿಂದ ಅದನ್ನು ಇದು ಮಾಡಿ ಪರಿಶೋಧನೆ ಮಾಡಿ ತಯಾರು ಮಾಡಿರ್ತಕ್ಕಂಥದ್ದು. ಸೊ ನೀವು ನಿಮ್ಮ ಒಂದು ವ್ಯವಸಾಯದ ಬಗ್ಗೆ ಹೇಳಿದರೆ, ನಮ್ಮ ಮಾದರಿ ಅಂದರೆ ರೈತ ಸ್ನೇಹಿತರಿಗೆ ನೀವೇನು ಇದು ಕೊಡೋಕ್ಕೆ ಇಷ್ಟಪಡ್ತೀರಿ ಹೇಳಿ?
ಒಂದು 5 ಎಕರೆ 10 ಎಕರೆ ಇದ್ದ ರೈತರು ಒಂದು ಆಕಳ ತಗೊಂಡು ಅವರೇ ಮಾಡ್ಕೊಂಡು 4 ಥರ ಬೆಳೆಗಳು ಬೆಳೆದ್ರೆ ಅವರಿಗೆ ಖರ್ಚು ಕಡಿಮೆ ಆಗುತ್ತೆ, ಅವ್ರು ಮಾಡ್ಬೋದು ಅಂತ ನಮ್ಮ ಉದ್ದೇಶ ರೀ. ಸಣ್ಣ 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 ರೈತರು ಮಾಡ್ಬೋದು ಇದನ್ನು.
ಯಾಕೆಂದರೆ ನನಗೆ ಗೊತ್ತಿರೋದು, because ನಾನು ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟವ, ನನಗೆ ಗೊತ್ತಿರೋಂಗೆ ಇಲ್ಲೆಲ್ಲ ಸುಮಾರು ಯಾರೂ ಇಲ್ಲ, ಸುಮಾರಲ್ಲ, ತುಂಬ ಕಮ್ಮಿ ನೈಸರ್ಗಿಕ ವ್ಯವಸಾಯ ಮಾಡೋರು ಯಾರಿಗೂ ನಮ್ಗೆ ಕಾಣಿಸೋದೇ ಇಲ್ಲ. ಆ್ಯಕ್ಚುಲಿ ಆಲ್ಮೋಸ್ಟ್ ಎಲ್ಲರೂ ರಸಾಯನ ಬಳಸ್ತಾರೆ, ರಸಾಯನ ಇದನ್ನು ಬಳಸ್ಬಿಟ್ಟು ವ್ಯವಸಾಯ ಮಾಡ್ತಾರೆ. ಬಟ್ ಆ ರಸಾಯನ ಬಳಸೋರಿಗೆ ಅಂಥವ್ರಿಗೆ ನೀವು ಏನು ಹೇಳೋಕ್ಕೆ ಬಯಸ್ತೀರಿ, ಏನು ಹೇಳೋಕೆ ಇಷ್ಟಪಡ್ತೀರಿ ಹೇಳಿ?
ರೈತ ತನ್ನದೇ ಆದ ಕೃಷಿಯನ್ನು ಮಾಡಿ ತಾನೇ ಹೊಲದಲ್ಲಿದ್ದು ತಾನೇ ಬೆಳ್ಕೊಂಡು ತಾನೇ ಮಾಡ್ಕೊಂಡ್ರೆ ಉಪಯೋಗ ಆಗುತ್ತೆ ಅಂತ ನನ್ನ ಉದ್ದೇಶ.
ಆಮೇಲೆ ನೀವು ಇದು ತೊಗೊಂಡಾಗ 80 ಎಕರೆ ತೊಗೊಂಡಾರಲ್ಲ, ಅದು ತೊಗೊಂಡು ನೀವು ಇದನ್ನು ತೊಗೊಂಡಾಗ ಈ ಭೂಮಿ ಪರಿಸ್ಥಿತಿ ಹೇಗಿತ್ತು? Because ಯಾವುದೇ ಬೆಳೆ ಬೆಳಿಬೇಕು ಅಂತ ಹೇಳಿದ್ರೆ ಫಸ್ಟು ಭೂಮಿ ಸತ್ವನ, ಭೂಮಿ ಸಾರಾಂಶನ ನಾವು ಸರಿ ಮಾಡ್ಕೋಬೇಕು ಫಸ್ಟ್. ಅದನ್ನು ಭೂಮಿ ಬಲವತ್ತಾಗಿ ಮಾಡ್ಕೋಬೇಕು.
ಭೂಮಿ ಭಾಳ ಹಾರ್ಡಾಗಿತ್ತು ಅವಾಗ, ಅದರಲ್ಲಿ ಮೈಕ್ರೋಬ್ಸ್ ಇರಲಿಲ್ಲ, ಎರೆಹುಳು ಇರಲಿಲ್ಲ.
ಹಾಂ,
ಈಗ ತುಂಬ ಹೊಲ ತುಂಬ ಎರೆಹುಳು ಆಗಿದೆ, ಮೈಕ್ರೋಬ್ಸ್ ಇದೆ. ಅದು ನಾವೇನಾದರೂ ನ್ಯಾಚುರಲ್ ಆಗಿ ಕೊಟ್ಟರೆ ರಿಯಾಕ್ಟ್ ಆಗ್ತಾಯಿದೆ, ಭೂಮಿ ರಿಯಾಕ್ಟ್ ಆಗ್ತಾಯಿದೆ. ಈಗ
ಸೊ ಅದಕ್ಕೆ ನೀವು ಏನೇನು ಬಳಸಿದ್ರಿ? ಮಲ್ಚಿಂಗ್ ಪದ್ಧತಿ ಒಂದಿದೆ ಅದರಲ್ಲಿ, ಆಮೇಲೆ ಗ್ರೀನ್ ಮ್ಯಾನ್ಯೂರ್, ಓಕೆ.
ಗ್ರೀನ್ ಮೆನ್ಯೂರ್ ಹಾಕ್ತಿದ್ದೀವಿ, ಆಕಳ ದೇಸಿ ಆಕಳ ಎಂಡೆ, ದೇಸಿ ಆಕಳ ಮೂತ್ರ, ನಮ್ಮ ಗಾಣದಲ್ಲಿ ಉಪಯೋಗ ಇರೋದು ಮಲಾಸು, ಕಬ್ಬಿನ ಜ್ಯೂಸು, ಕಬ್ಬಿನ ಎಲ್ಲ ಇವೇ ಯೂಸ್ ಮಾಡ್ತಿದ್ವಿ ನಾವು.
ಹ್ಞೂ ಹ್ಞೂ
ಅಲ್ಲಿ ವೀಡೆಲ್ಲ ತಗೊಂಡು ಅದಕ್ಕೆ ಹಾಕೋದು ಮತ್ತೆ ಮಾಡ್ತೀವಿ.
ಬೆಳೆ ಎಲ್ಲ ಹೇಗೆ ಬರ್ತಾ ಇದೆ?
ಬೆಳೆ ಸುಮಾರು ಪರವಾಗಿಲ್ಲ, 26.5 ಚೀಲ ನೆಲ್ಲು ಬಂದಿದೆ ಹೋದ ವರ್ಷ.
ಓಕೆ.
ಕಬ್ಬು ಬಂದು 28ರಿಂದ 30 ಟನ್ ಬರ್ತಾಯಿದೆ ಪರ್ ಎಕರೆಗೆ.
ವೆಂಕಟೇಶ್ರಾವ್ ಸರ್, ನಿಮ್ಮ ಬಗ್ಗೆ ಏನೊಂದು ವಿಷಯ ಕೇಳ್ಬಿಟ್ಟೆ. ಯಾರಾದರೂ ನೈಸರ್ಗಿಕ ವ್ಯವಸಾಯ ಅಂತ ಹೇಳಿದ್ರೆ ಇದು ನೈಸರ್ಗಿಕ ವ್ಯವಸಾಯ ಅಲ್ಲ, ಇದು ದೈವಿಕ ವ್ಯವಸಾಯ ಹೇಳ್ತಿರಂತೆ. ಇದ್ರ ಹಿಂದೆ ಏನು?
ಇದೇನೆಂದರೆ, ನೀವು ಒಂದು ಆಲೋಚನೆ ಮಾಡಿದರೆ ನಿಮ್ಮ ಮನೆಯಲ್ಲಿ ಸ್ವಲ್ಪ ರಾಮಾಯಣ ಮಹಾಭಾರತ ಏನಾದರೂ ನಿಮ್ಮ ಗೋಡೆಗಳು ಕೂಡ ಅದು ಸ್ಪಿರಿಚುವಲ್ ಆಗಿ ಯಾರು ಯಾರಾದರೂ ನಿಮ್ಮ ಹತ್ರ ಬಂದರೆ ಅದು ಕಡಿಮೆ ಆಗುತ್ತೆ, ಅವ್ರ ಆರೋಗ್ಯ ಚೆನ್ನಾಗಿರುತ್ತೆ ಅದರಲ್ಲಿ. ಅದೇ ಹೊಲದಲ್ಲಿ ಆದ್ರೂ ಆಕಳು ತಿರುಗಾಡಿದರೆ, ಎಲ್ಲಿ ಆಕಳು ಕಾಲು ಹಿಡಿದಿದೆ ಅದು ಬಸವಣ್ಣವರು ಹೇಳಿದ್ದಾರೆ, ಆಕಳು ತಿರುಗಾಡಬೇಕು ಅಂತ ಹೇಳಿದ್ದಾನೆ. ಕೈ ಕೆಸರಾದರೆ ಬಾಯಿ ಮೊಸರು, ಕಾಯಕವೇ ಕೈಲಾಸ, ಇವೆಲ್ಲ ನಮ್ಮ ಗುರುಗಳು ಹೇಳಿದ್ದಾರೆ. ಹಾಗೆ ನಾವು ಸೆಲ್ಫ್ ಮೋಟಿವೇಶನ್ ಆಗಿ ಸ್ವಾಮಿ ವಿವೇಕಾನಂದ ಅವರು ಮೋಟಿವೇಶನು, ರಾಮಕೃಷ್ಣ ಪರಮಹಂಸ ಅವರು ಇವರದೆಲ್ಲ ತಗೊಂಡು ಅದನ್ನು ಮಾಡ್ತಿದ್ದೀವಿ. ಮತ್ತು ನಮ್ಮದು ಪ್ರಾಡಕ್ಟ್ ನಾವೇ ಸೇಲ್ ಮಾಡ್ತಿದ್ದೀವಿ ಇಲ್ಲಿ. ನಮ್ಮದು ಗಂಗಾವತಿಯಲ್ಲಿ ಔಟ್ ಸ್ಟೋರ್ಸ್ ಇದೆ, ಇಲ್ಲಿಂದನೇ ಬೆಂಗಳೂರು, ಹೈದ್ರಾಬಾಡು, ಗುಂಟೂರು, ಕಡಪ ಇವೆಲ್ಲ ಕಳಿಸ್ತೀವಿ. ಮತ್ತು ಈಗ ನಮ್ಮದೇ ಬೆಲ್ಲ ತಗೊಂಡು ತಿರುಪತಿ ತಿರು ದೇವಸ್ಥಾನದಲ್ಲಿ ನಮ್ಮದು ಪ್ರಸಾದ ತಗೊಂಡು ಮಾಡ್ತಿದ್ದಾರೆ. ನಮ್ಮ ಬೆಲ್ಲದಿಂದ ಪ್ರಸಾದ ಮಾಡ್ತಿದ್ದಾರೆ ಅವರು. ಹೋದ ತಿಂಗಳ 1 ಟನ್ ತಗೊಂಡ್ರು, ಈ ತಿಂಗಳು 1 ಟನ್ ತಗೊಂಡ್ರು. ಅವ್ರಿಗೆ monthly monthly they wanted one ton per every month ಬೆಲ್ಲ ಅಂತ ಹೇಳಿದ್ದಾರೆ. ನಾವು already we are prepare to ಇದು ನಮ್ಮದು. ನಾವು ಏನು ಸ್ಪಿರಿಚುವಲ್ ಫಾರ್ಮಿಂಗ್ ಅಂತ ಹೇಳ್ತಿದ್ವಿ, ಅದೇ ದೇವರಿಗೆ ನಮ್ಮ ಬೆಲ್ಲ ಪ್ರಸಾದವಾಗಿ ಹೋಗ್ತಾ ಇದೆ. ಅದಕ್ಕೆ ಸಂತೋಷ ಪಡ್ತೀವಿ ನಾವು.
ಬಹಳ ಸಂತೋಷಕರವಾದ ವಿಷಯ ಅದು.
ಆಮೇಲೆ ಈಗ ನೀವು ಹೇಳಿದ್ರಿ, ನಾನು ತಯಾರು ಮಾಡಿರ್ತಕ್ಕಂಥ ನಮ್ಮ ಅಂದರೆ ನಮ್ಮ ಹೊಲದಲ್ಲಿ ನಮ್ಮ ಗದ್ದೆಯಲ್ಲಿ ತಯಾರಾಗುವಂಥ ಪ್ರಾಡಕ್ಟ್ನ ನಾನೇ ಸೆಲ್ಫ್ ವ್ಯಾಲ್ಯೂ ಆ್ಯಡೆಡ್ ಅಂದರೆ ಸೆಲ್ಫ್ ಸ್ಟೋರ್ ಅಂದರೆ ಸೆಲ್ಫ್ ಮಾರ್ಕೆಟಿಂಗ್ ಮಾಡ್ಕೋತೀನಿ ಅಂತ ಹೇಳ್ತಿದ್ರಿ. ಬಹುಶಃ ಇದು ಬಹಳಷ್ಟು ಜನಕ್ಕೆ ಸಾಧ್ಯವಾಗದೇ ಇರ್ಬೋದು, ಅಂದರೆ ಬೇರೆ ರೈತರಿಗಾಗಿರ್ಬೋದು, ಅವರು ರೈತ ಬಾಂಧವರಿಗೆ ಸಾಧ್ಯವಾಗದೇ ಇರ್ಬೋದು. ಅವ್ರಿಗೆ ಈ ಥರ ಆದರೆ ಈ ಥರ ಮಾಡೋದಕ್ಕೆ ಏನಾದರೂ ಸ್ಪೆಷಲಿ ನೀವು ಟಿಪ್ ಹೇಳೋಕೆ ಇಷ್ಟಪಡ್ತೀರಾ?
ಈಗ every 5 acres farmer, 10 acres farmer ಇದ್ದಾರೆ. ಈಗ ಅವರು ಪರ್ ಇಯರು 10 ಲಕ್ಷ ತನಕ ಸಂಪಾದನೆ ಮಾಡ್ತಾ ಇದ್ದಾರೆ ನೈಸರ್ಗಿಕ ವ್ಯವಸಾಯ ಮಾಡಿ. ಅವರು ಸ್ವಂತವಾಗಿ ಮಾರ್ಕೆಟ್ ಕ್ರಿಯೇಟ್ ಮಾಡ್ಕೊಂಡು ಮಾಡ್ಬೋದು. ಈಗ ಜನರು ಆಸ್ಪತ್ರೆಗೆ ಹೋಗೋ ಬದಲು ಹೊಲಗಳಿಗೆ ಹೋಗಿ ಪ್ಯೂರ್ ಮಟೀರಿಯಲ್ ಪರ್ಚೇಸ್ ಮಾಡಬೇಕೆಂಬ ಆಸೆ ಜನಗಳಿಗೂ ಬರ್ತಾ ಇದೆ. ಆಸ್ಪತ್ರೆಗೆ ಹೋಗಬಾರ್ದು, ಈ ಟ್ಯಾಬ್ಲೆಟ್ ನುಂಗಬಾರ್ದಂಬೆ ಇದು ಇಚ್ಛೆ ಮಾಡ್ತಾ ಇದ್ದಾರೆ ಇತ್ತೀಚೆಗೆ. ಅವರು ಇಷ್ಟಪಟ್ಟು ಬೆಳೆದ್ರೆ ತಗೊಂಡವರು ಮಾರ್ಕೆಟ್ನಲ್ಲಿ ಇದ್ದಾರೆ. ಈಗ ಅವರಿಲ್ಲಿ ಹೋಗಬೇಕಾಗಿಲ್ಲ.
ಅಂದರೆ ಈ ದಳಾಳಿ ವ್ಯವಸ್ಥೆ ಅಂತ ಒಂದು ಬಹಳ ಒಂದು ದೊಡ್ಡ ಒಂದು ಯಕ್ಷ ಪ್ರಶ್ನೆ ಎಲ್ರಿಗೂ. ಅಂದರೆ ದಳಾಳಿ ಇಲ್ಲದೆ ನಮ್ಮ ಪ್ರಾಡಕ್ಟ್ನ ನಮ್ಮ ವಸ್ತುಗಳನ್ನ ಮಾರೋಕೆ ಆಗೋದಿಲ್ಲ ಅನ್ನೋ ಭ್ರಮೆ ಬಹಳಷ್ಟು ಜನರಲ್ಲಿದೆ ಆ್ಯಕ್ಚುಲಿ ಅದು. ಸೊ ಅದನ್ನು ಹೋಗ್ಲಾಡ್ಸೋಕ್ಕೆ ಬೇಡ, ನಾವು ದಳಾಳಿ ವ್ಯವಸ್ಥೆಗೆ ಹೋಗಲ್ಲ. ಯಾಕಂದರೆ ನಾವು ಕಷ್ಟಪಟ್ಟು ಬೆವರು ಸುರಿದು ಒಬ್ಬ ರೈತ ಎಷ್ಟೆಲ್ಲ ಕಷ್ಟಪಟ್ಟು ಒಂದು ಬೆಳೆನ ಬೆಳೆಸ್ತಾನೆ, ಆಮೇಲೆ ಅದಕ್ಕೆ ಹೋಗಿ ಯಾವುದೋ ಒಂದು ಸಣ್ಣ ಪ್ರಮಾಣದ ಒಂದು ಬೆಲೆ ಸಿಗುತ್ತೆ ಅದಕ್ಕೆ. ಅಂದರೆ ಕಷ್ಟಪಟ್ಟಿರ್ತಕ್ಕಂಥ ಪ್ರಮಾಣದಲ್ಲಿ ಅವನಿಗೆ ಅಷ್ಟು ಬೆಲೆ ಸಿಗಲ್ಲ, ಅಲ್ಲಿ ಹೋಗಿ ಸೋಲ್ತಾನೆ. ಇಲ್ಲೆಲ್ಲ ಕಷ್ಟಪಡ್ತಾನೆ, ಅಲ್ಲಿ ಹೋಗಿ ಸೋಲ್ತಾನೆ. ಹಾಗಾಗಬಾರ್ದು ಅಂತ ಹೇಳಿದ್ರೆ ನೀವು ಅವ್ರಿಗೆ ಏನು ಮಾಡೋಕೆ ಹೇಳ್ತೀರಿ?
ಈಗ ಅವರವರೇ ಸ್ವತಃವಾಗಿ ಮಾಡ್ಕೊಳ್ತಿದ್ದಾರೆ. ನಿಂಬು ಬೆಳೀತಾ ಇದ್ದಾರೆ, ಸಪೋಟ ಬೆಳೀತಾ ಇದ್ದಾರೆ, ತೊಗರಿ ಬೆಳೀತಾ ಇದ್ದಾರೆ, ಅಕ್ಕಿ ಬೆಳೀತಾ ಇದ್ದಾರೆ, ಅವರೇ ಮಾರಾಟ ಮಾಡ್ತಿದ್ದಾರೆ. ನಾವು ಸ್ವಲ್ಪ ಎಣ್ಣೆಕಾಳು ಬೆಳೆಗಳು, ಈ ಉದ್ದಿನ ಬೇಳೆ, ತೊಗರಿ ಬೇಳೆ ನಾವು ತರ್ತಾ ಇದ್ದೀವಿ. ಸ್ವಂತವಾಗಿ ಯಾರ್ಯಾರು ಬೆಳೀತಾರೆ ಅವ್ರ ಹತ್ರ ಹೋಗಿ ತರ್ತಾ ಇದ್ದೀವಿ. ಇದೇ ಮಾರ್ಕೆಟ್ ಇದೆ, ಮಾಡ್ಕೊಳ್ಬೋದು. ಸ್ವಲ್ಪ ಅವರಿಗೆ ಪೇಷನ್ಸ್ ಬೇಕಷ್ಟೇ. ನಿಧಾನವಾಗಿ ಮಾಡಿದರೆ ಆಗುತ್ತೆ, ಬರುತ್ತೆ ಅವ್ರಿಗೆ.
ಖಂಡಿತವಲ್ಲ ವೆಂಕಟೇಶ್ವರ ಅವರೇ. ಸೊ ಕೇಳಿದ್ರಲ್ಲ ವೀಕ್ಷಕರೇ, ನೀವು ಬೆಳೆಸಿರ್ತಕ್ಕಂಥ ರೈತ ಬಾಂಧವರೇ, ನಿಮ್ಮ ಫಸ್ಟ್ ಮೇನು ನೀವುಗಳೇ ನಮ್ಮ ದೇಶದ ಆಸ್ತಿ. ನಿಮ್ಗೆ ಹೇಳ್ತಿರೋದು ಸ್ವಂತ ಬೆಳೆದಿರ್ತಕ್ಕಂಥ ಬೆಳೆಗಳನ್ನ ಯಾವ ರೀತಿ ಸೆಲ್ಫ್ ವ್ಯಾಲ್ಯೂ ಆ್ಯಡೆಡ್ ನಾವೇ ಹೇಗೆ ಮಾರಾಟ ಮಾಡ್ಕೋಬೇಕು ಅಂತ ಹೇಳಿ ಬಹಳ ಸೊಗಸಾಗಿ ನಮಗೆ ವೆಂಕಟೇಶ್ವರ ಅವರು ತಿಳಿಸಿದ್ದಾರೆ. ಸೊ ವೆಂಕಟೇಶ್ವರ ಅವರೇ, ಮತ್ತೊಮ್ಮೆ GramaBazaar ವತಿಯಿಂದ ನಿಮಗೂ ನಮಸ್ಕಾರ ಸರ್.
ನಮಸ್ಕಾರ. ನಮಸ್ಕಾರ. ನಮಸ್ಕಾರ.